ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಜಿತ್ ಭೂಮಿ ಇಬ್ಬರ ಮದುವೆ ಸತ್ಯ ಮನೆಯವ್ರ ಮುಂದೆ ಬಯಲಾಗ್ತಿದ್ಯಾ? ಹಾಗಿದ್ರೆ ಅವರಿಬ್ಬರ ಮದುವೆ ಗುಟ್ಟನ್ನ ರಟ್ಟು ಮಾಡುವುದಕ್ಕೆ ಬಂದೇ ಬಿಟ್ರ ರವಿಶಂಕರ್? ಹಾಗಿದ್ರೆ ಮನೆಗೆ ರವಿಶಂಕರ್ ಎಂಟ್ರಿ ಹೇಗಿತ್ತು, ಏನಾಯಿತು ಅಂತದ್ದು, ಇದೆಲ್ಲದರ ನಡುವೆ ಏನೇನಾಗಿರ್ಬೋದು? ಈ ಕಡೆ ಅಶ್ವಿನಿ ಕತೆಗೆ ತಿರುವು ಕೊಟ್ಲ ಭೂಮಿ, ಜೊತೆಗೆ ಅಶ್ವಿನಿಗೆ ಲಗಾಮು ಹಾಕಿದ್ರ ದೇವ್ಯಾನಿ, ಏನಾಯಿತು ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ ಮತ್ತು ಭೂಮಿ ಇಬ್ಬರನ್ನ ಕೂಡ ದೂರ ಮಾಡಬೇಕು, ಆ ಜಾಗಕ್ಕೆ ನಾನು ಹೋಗಬೇಕು ಅಂತ ಅಶ್ವಿನಿ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಅದರ ಪ್ರಯತ್ನವಾಗಿ ಸ್ಟೋರ್ ರೂಮಲ್ಲಿ ಭೂಮಿನ ಕೂಡ ಲಾಕ್ ಮಾಡ್ತಾರೆ. ಅದಕ್ಕೆ ದೇವ್ಯಾನಿಯನ್ನ ಕೂಡ ಕಾರಣ ಅಂತ ಹೇಳಿ ಬಿಂಬಿಸೋಕೆ ಕೂಡ ಅಶ್ವಿನಿ ಟ್ರೈ ಮಾಡ್ತಾಳೆ. ಬಟ್ ಅದಕ್ಕೆ ದೇವಯಾನಿ ಕಾರಣ ಅಂತಕ್ಕಂಥ ಒಂದು ಅನುಮಾನವನ್ನು ಅಜಿತ್ ಕೂಡ ವ್ಯಕ್ತಪಡಿಸ್ತಾರೆ. ಬಟ್ ಇಲ್ಲಿ ಭೂಮಿ ತುಂಬ ಕ್ಲಿಯರ್ ಆಗಿ ಹೇಳ್ಬಿಡ್ತಾರೆ, ದೇವಯಾನಿ ಅಮ್ಮ ಯಾವುದೇ ಕಾರಣಕ್ಕೂ ನನ್ನ ಕರ್ಕೊಂಡು ಹೋಗಿಲ್ಲ ಅಂತ. ಬಟ್ ಅಶ್ವಿನಿ ಕರ್ಕೊಂಡು ಹೋದ್ಲು ಅಂತ ಕೂಡ ಭೂಮಿ ಹೇಳುವುದಿಲ್ಲ. ಯಾಕಂದ್ರೆ ಹೇಳಿದ್ರೆ ಒಂದು ಹೋಗಿ ಮತ್ತೊಂದು ಆಗತ್ತೆ, ಶ್ರವಣ್ ಸಾಹೇಬ್ರು ಬೇಜಾರು ಮಾಡ್ಕೋತಾರೆ ಅನ್ನೋ ಒಂದು ಕಾರಣಕ್ಕೆ ಅವಳೇ ಆ ತರಾಟೆ ತಗೊಂಡು ಬುದ್ಧಿ ಕಲಿಸ್ಬೇಕು ಅಂತ ಯೋಚನೆ ಮಾಡಿ ಇಲ್ಲಿ ಅಜಿತ್ಗೆ ನಾನೇ ಬೇಕು ಅಂತ ಹೋಗಿದ್ದು, ಸ್ಟೋರ್ ರೂಮ್ ನೋಡಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಹೋಗಿದ್ದೆ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಇದರ ನಡುವೆ ದೇವಯಾನಿಗೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಶ್ವಿನಿದೆ ಇದೆಲ್ಲ ಆಟ ಅಂತ. ಜೊತೆಗೆ ಇವಳೇ ನನ್ನನ್ನು ಅಲ್ಲಿಗೆ ಬರೋ ಹಾಗೆ ಮಾಡಿ ನಾನು ಎಲ್ಲರ ಮುಂದೆ ತಪ್ಪಿತಸ್ಥಳಾಗಿ ನಿಲ್ಲಬೇಕು ಅನ್ನೋದು ಅವಳ ಇಂಟೆನ್ಷನ್ ಆಗಿತ್ತು. ಅದ್ರ ಮುಖಾಂತರ ನನ್ನ ಜೈಲಿಗೆ ಕಳಿಸ್ಬೇಕು, ತನ್ನ ದಾರಿಯನ್ನ ಕ್ಲಿಯರ್ ಮಾಡ್ಕೋಬೇಕು, ಮನಸ್ವಿನಿಯಾಗಿ ಮನೇಲಿ ಜಾಂಡ ಊರ್ಬೇಕು ಅನ್ನೋದು ಅವಳ ಪ್ಲಾನ್ ಆಗಿತ್ತು ಅನ್ನೋದನ್ನ ತುಂಬಾ ಚೆನ್ನಾಗಿ ಕಂಡಿಡ್ಕೋತಾರೆ ದೇವ್ಯಾನಿಯವರು. ಅದೇ ವಿಷಯವಾಗಿ ಅಶ್ವಿನಿನ ಪ್ರಶ್ನೆ ಮಾಡ್ತಾರೆ, ತರಾಟೆಗೆ ತಗೋತಾರೆ, ನಿನ್ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಕುತ್ತಿಗೆ ಹಿಸ್ಕಿ ಸಾಯಿಸೋಕ್ಕೂ ಕೂಡ ಮುಂದಾಗ್ಬಿಡ್ತಾರೆ. ಅಷ್ಟರಲ್ಲಿ ದೇವ್ರಂಗ ಅಪ್ಪು ಬರ್ತಾಳೆ. ಅಪ್ಪು ಬಂದ್ರಿಂದಾನೇ ಅಶ್ವಿನಿ ಬಚಾವ್ ಅನ್ಬೋದು, ಇಲ್ಲಾಂದ್ರೆ ಖಂಡಿತ ಅಶ್ವಿನಿ ದೇವಯಾನಿ ಕತೆ ಕೈಯಲ್ಲಿ ಖಲಾಸ್ ಅಂತಾನೆ ಹೇಳ್ಬೋದು. ಇದರ ನಡುವೆ ಅಪ್ಪು ಬರ್ತಿದ್ದಾಗೆ ಇಬ್ರು ಕೂಡ ಏನೂ ಆಗೇ ಇಲ್ಲ ಅನ್ನೋ ರೀತಿ ನಿಂತ್ಕೊಂಡ್ಬಿಡ್ತಾರೆ. ಇಲ್ಲಿ ದೇವಯಾನಿಯವರು ನನಗೆ ಅಶ್ವಿನಿ ಮೇಲೆ ಡೌಟ್ ಬಂದಿತ್ತು, ಅದಕ್ಕೋಸ್ಕರ ಅವಳನ್ನ ಕೇಳೋಣ ಅಂತ ಇಲ್ಲಿಗೆ ಕರ್ಕೊಂಡು ಬಂದಿದ್ದ ಅಂದಾಗ ಏನ್ ಮಾತಾಡ್ತಿದ್ರ ಅತ್ತೆ ನೀವು, ಯಾಕೆ ಆ ಮನಸ್ವಿನಿ ಈ ರೀತಿ ಎಲ್ಲ ಮಾಡ್ತಾಳೆ, ನಿಜವಾಗ್ಲೂ ಆ ರೀತಿ ಮಾಡಿದಿದ್ರೆ ಭೂಮಿನೇ ಹೇಳಿರ್ತಿಲ್ಲಲ್ವಾ, ಭೂಮಿ ಹೇಳಿರ್ದೆ ಸುಮ್ಮನಿರ್ತಿಲ್ಲ ಅಂತಾಗ ಹೌದಲ್ವಾ, ನಿಂದು ಕೂಡ ಪಾಯಿಂಟ್, ಖಂಡಿತವಾಗ್ಲೂ ಕೂಡ ಭೂಮಿ ಹೇಳಬೇಕಿತ್ತು ಅಂತ ದೇವಿಯಾನಿಗೂ ಅನ್ಸುತ್ತೆ. ಆದ್ರೂ ಕೂಡ ನನ್ನ ರೂಮಿಗೆ ಕಲ್ಲು ಹೊಡೆದವ್ರು ಯಾರು, ಯಾರು ನನಗೆ ಟಾರ್ಚ್ ಲೈಟ್ ಬಿಟ್ಟಿದ್ದು ಒಂದು ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ನನಗೆ ನೀರು ಬಾಯಾರಿಕೆ ಆಗ್ತದೆ, ಕುಡ್ಕೊಂಡು ಬರ್ತೀನಿ ಅಂತ ದೇವಯಾನಿ ಹೋಗ್ತಾರೆ. ನಂತರ ಇಲ್ಲಿ ಅಶ್ವಿನಿ ಹತ್ರ ಬಂದಿದ್ದೆ ಅಪ್ಪು, ಏನದು ಮನಸ್ವಿನಿ ಈ ರೀತಿ ಆಗೋಯ್ತು, ಅತ್ತೆಗೆ ಏನಾದರೂ ವಿಷಯ ಗೊತ್ತಾಗಿದ್ದಿದ್ರೆ ಏನಾಗಬೇಕಿತ್ತು, ನನ್ನ ಹೆಸರು ಎಲ್ಲಿ ಬಾಯ್ ಬಿಡ್ತೀಯಾ ಅಂತ ಅನ್ಕೊಂಡಿದ್ದೆ, ನಾನೇ ಹೇಗೋ ಬಚಾವ್ ಮಾಡಿದೆ ಅಂದಾಗ ಹೌದು ಅಪ್ಪು ನೀನು ಬಂದಿದ್ರಿಂದಾನೇ ಬಚಾವಾಗಿದ್ದು, ಇಲ್ಲ ಅಂದರೆ ನಾವು ಸಿಕ್ಕಿ ಬೀಳ್ತಿದ್ವಿ ಅಂತ ಅಶ್ವಿನಿ ಹೇಳ್ತಿದ್ದಾಳೆ. ಆದರೂ ನನಗಂತೂ ಒಂದು ಅರ್ಥ ಆಗ್ತಿಲ್ಲ, ಈ ಭೂಮಿ ಯಾಕೆ ನನ್ನ ಹೆಸರನ್ನ ಬಾಯಿ ಬಿಡ್ತಾ ಇಲ್ಲ ಅಂತ ಹೇಳಿ ಅಶ್ವಿನಿ ಅಪ್ಪುನ ಕೇಳ್ತಿದ್ರೆ ಯಾಕೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಅವಳಿಗೆ ನಿನ್ನ ಬಗ್ಗೆ ಭಯ ಇರುತ್ತೆ, ಅದೇ ಕಾರಣಕ್ಕೋಸ್ಕರ ಯಾಕಪ್ಪ ಬೇಕು ಸಾವಾಸ ಅಂತ ಹೇಳಿ ಯಾವುದೇ ಸತ್ಯನೂ ಕೂಡ ಹೇಳದೆ ಮುಚ್ಚಿಟ್ಟಿದ್ದಾರೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅಶ್ವಿನಿಗಂತೂ ಇಲ್ಲ, ಏನೋ ಇರಬೇಕು ಅವಳದು ಪ್ಲಾನ್ ಅಂತಾನೆ ಅನ್ನಿಸ್ತದೆ. ತದನಂತರ ಅತ್ತ ಕಡೆ ಅಜಿತ್ ಸ್ನಾನಕ್ಕೆ ಹೋಗಿದ್ದಾರೆ. ಇಲ್ಲಿ ಭೂಮಿಯು ಹೊರಗಡೆನೆ ಇದ್ದಾರೆ. ಇಲ್ಲಿ ಟವಲ್ ಕೊಡ್ತೀಯಾ ಅಂತಂದ್ರೆ ಈ ಕಡೆ ಭೂಮಿಗೆ ಏನಪ್ಪ ಮಾಡೋದು, ಏನ್ ಟವಲ್ ಕೊಡೋದು, ಹಾಗೆ ಹೀಗೆ ನಾನು ಕೊಡೋದಿಲ್ಲ ಅಪ್ಪ ಅಂತ ಹೇಳ್ತಿದ್ದಾಗೆ ಇತ್ತ ಕಡೆ ಅಜಿತ್, ಹೌದಾ ನೀನು ಕೊಡೋದಿಲ್ಲ ಅಂದ್ರೆ ಸರಿ ಆಯ್ತು ಬಿಡು, ನಾನೇ ಬರ್ತೀನಿ, ಎಲ್ಲರ ಮುಂದೆ ಹಾಗೆ ಬರ್ತೀನಿ ನಿನ್ನ ಮು ನಿನ್ನ ಹತ್ರ ಅಂತ ಹೇಳ್ತಿದ್ದಾರೆ. ಬೇಡಪ್ಪ ಬೇಡ ಅಂತ ಕೆಲಸ ಅಂತೂ ದಯವಿಟ್ಟು ಮಾಡಬೇಡಿ, ನಾನು ತಂದು ಕೊಟ್ಬಿಡ್ತೀನಿ ಅಂತ ಹೇಳಿ ಭೂಮಿ ಹೋಗಿದ್ದೆ ಟವಲನ್ನು ಕೊಡೋಕೆ ಹೋಗ್ತಾರೆ. ಅಯ್ಯೋ ಇವಳಿಗೇನೋ ನಾನು ಹೇಳ್ಬಿಟ್ಟೆ, ಬನ್ನಿ ಬೇಕಿದ್ರೆ ಅಂದಿದ್ರೆ ನಾನು ಏನು ಮಾಡಬೇಕಿತ್ತು ಅಂತ ಅಜಿತ್ ಅನ್ಕೋತಿದ್ದಾಗೆ ಅಲ್ಲಿ ಭೂಮಿ ಕೂಡ, ಹೌದು ಸಾಹೇಬ್ರೆ ನಾನು ಆಯಿತು ಬನ್ನಿ ಅಂದಿದ್ರೆ ಏನು ಮಾಡಿಬಿಡ್ತಿದ್ರಿ ನೀವು, ಉತ್ತರ ಕೊಡಿ ಉತ್ತರ ಕೊಡಿ ಅಂತ ಕೇಳ್ತಿದ್ದಾಳೆ. ಸುಮ್ಮನೆ ಟವಲ್ ಕೊಡು ಅಂತ ಹೇಳ್ತಿದ್ದಾರೆ. ನೀವು ನನಗೆ ಯಾಕೋ ಡೌಟ್ ಬರ್ತಿದೆ, ಏನ್ರಿ ಇದೆಲ್ಲ, ನೀವು ಯಾಕೆ ಈ ರೀತಿ ಎಲ್ಲ ಟವಲ್ ಕೇಳೋದು, ಹೋ ಈ ರೀತಿ ಮಾಡಿ ನನ್ನ ಒಳಗಡೆ ಎಳ್ಕೊಂಡ್ಬಿಡ್ಬೇಕು ಅಂತನಾ ಅಂತ ಹೇಳಿ ಭೂಮಿ ಕೇಳೋದಕ್ಕೆ ಏನು ಮಾತಾಡ್ತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ, ಒಳಗಡೆ ಎಳ್ಕೊಳ್ಳೋದಂತೆ ಅದಂತೆ ಇದಂತೆ, ಸುಮ್ಮನೆ ಟವಲ್ ಕೊಡು ನನಗೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಜಿತ್ ತಗೊಳ್ಳಿ ತಗೊಳ್ಳಿ ಅಂತ ದೂರದಿಂದ ನಿಂತು ಕೊಡ್ತಾ ಇದ್ರೆ ಇಲ್ಲಿ ಅಶ್ವಿನಿ ಬಂದು ನಿಂತು ಇದನ್ನೆಲ್ಲ ನೋಡ್ತಿರ್ತಾಳೆ. ಅಷ್ಟರಲ್ಲಿ ಭೂಮಿ ಗೊತ್ತಾಗ್ಬಿಡುತ್ತೆ, ಅಶ್ವಿನಿ ಇದ್ದಾಳೆ ಅಶ್ವಿನಿ ಇದ್ದಾಳೆ ಅಂತ ಹೇಳಿದಾಗ ಯಾವ ಅಶ್ವಿನಿ ಏನು ಅಂತ ಅಜಿತ್ ಕೇಳ್ತಾರೆ. ಅದೇ ಮನಸ್ವಿನಿ ಮನಸ್ವಿನಿ ನೋಡ್ತಿದ್ದಾಳೆ ಅಂತ ಇಲ್ಲಿ ಭೂಮಿ ಹೇಳ್ತಿದ್ದಾಗೆ, ಹೌದಾ ಚಿನ್ನ ಬಾಚಿನ ಬೆನ್ನು ಚಿನ್ನ ಅಂತ ಹೇಳಿ ಶುರು ಮಾಡ್ಕೋತಾ ಇರ್ಕಂಡ್ರಿ ಅವರ ರೊಮ್ಯಾಂಟಿಕ್ ವರ್ಡ್ಸ್ನ ಅಜಿತ್. ಇತ್ತ ಕಡೆ ಎಷ್ಟು ಸಲ ಬಂದು ಉಚ್ಚೋದು, ಆಲ್ರೆಡಿ ಉಚ್ಚೋದಾಯ್ತು, ಮತ್ತೆ ಬಂದು ಉಚ್ಚೋದಿಲ್ಲ ನಾನು ಅಂತ ಭೂಮಿ ಹೇಳ್ತಿದ್ರೆ ಅದೆಲ್ಲ ಆಗೋದಿಲ್ಲ, ಬಾಚಿನ ಅಂತ ಹೇಳಿ ಎಳ್ಕೊಳ್ಳೋ ರೀತಿ ನಾಟಕನ ಶುರು ಮಾಡ್ಕೋತಾರೆ. ನಿಜವಾಗ್ಲೂ ಎಳ್ಕೊತಿದ್ದಾರೆ. ಈ ಕಡೆ ಭೂಮಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅಶ್ವಿನಿ ಮುಂದೆ ಡ್ರಾಮಾ ಮಾಡಲೇಬೇಕಾಗಿದೆ. ಬಟ್ ಫೈನಲಿ ಅಶ್ವಿನಿ ಹೋಗ್ತಿದ್ದಾಗೆ ಅಶ್ವಿನಿ ಹೋದ್ಲು ಬಿಡ್ರಿ, ನಿಮ್ಮನ್ನು ನೋಡಿದ್ರೆ ನಿಜವಾಗ್ಲೂ ಎಳ್ಕೊಂಡೇ ಬಿಡ್ತಿದ್ರೇನೋ ಅಂತ ಅನ್ಸುತ್ತೆ ಅಂತ ಹೇಳಿ ಟವಲ್ ಕೊಟ್ಟು ಬರ್ತಾಳೆ. ನಂತರ ಇಲ್ಲಿ ಅಜಿತ್ ಬರ್ತಿದ್ದಾಗೆ, ನಿಜವಾಗ್ಲೂ ಸಾಹೇಬ್ರೆ ನನ್ಗೆ ಯಾಕೋ ಅನ್ನಿಸ್ತದೆ, ನಿನ್ನೆಯಿಂದ ನಾನು ನಿಮ್ಮ ಜೊತೆ ಮಲ್ಕೊಂಡಾಗಿಂದ ಹಾಸಿಗೆ ಮೇಲೆ ನಿಮಗೆ ಏನೋ ಬಟರ್ಫ್ಲೈ ಬಿಟ್ಟಾಗ ಆಗ್ತಿರ್ಬೇಕಲ್ವಾ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಿದ್ರೆ, ಯಾವತ್ತೂ ಟವಲ್ ಬಿಟ್ಟು ಮರ್ತು ಹೋಗಿರ್ಲಿಲ್ಲ, ಇವತ್ತು ಮಾತ್ರ ಮರ್ತು ಹೋಗಿದ್ರ ಅಂದರೆ ಏನು ಅರ್ಥ, ನನ್ಗೆ ಯಾಕೋ ನಿಮ್ಮದು ಬೇರೆದೇ ಪ್ಲ್ಯಾನ್ ಅಂತ ಅನ್ನಿಸ್ತದೆ ಅಂದಾಗ ಸುಮ್ಮನೆ ಏನೇನೋ ಮಾತಾಡ್ಬೇಡ, ನಾನು ನಿನ್ನ ಸುಮ್ಮನೆ ಡೆವಿಲ್ ಹೀರೋಯಿನ್ ಅನ್ನಲ್ಲ, ನಿನ್ನ ಡೆವಿಲ್ ಹೀರೋಯಿನ್ ಅಲ್ಲ ಅಂತ ಹೇಳಿ ಇನ್ನೇನು ಕರಿಬೇಕು ಗೊತ್ತಾ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಭೂಮಿ ಇಮ್ಯಾಜಿನೇಷನ್ಗೆ ಹೋಗ್ಬಿಡ್ತಾರೆ. ಇಲ್ಲ ಸಾಹೇಬ್ರೆ, ನಿಮ್ಮ ಪ್ಲ್ಯಾನ್ ಏನಾಗಿತ್ತು ಅಂದರೆ ನೀವು ಟವಲ್ ಕೇಳೋದು, ನಂತರ ನಾನು ಟವಲ್ ಕೊಡೋಕೆ ಬರೋದು, ಆಗ ಸೂಪ್ ಜಾರಿ ಬೀಳುವ ಹಾಗೆ ಮಾಡಿಸೋದು, ನಂತರ ಹಾಗೆ ಹಿಂಗೆ ಅಂತ ಇಮ್ಯಾಜಿನೇಷನ್ ವರ್ಲ್ಡ್ಗೆ ಹೋಗ್ಬಿಡ್ತಾಳೆ. ಅಲ್ಲಿ ನಿಜವಾಗ್ಲೂ ಹಾಗೆ ಮಾಡಿ ಇಲ್ಲಿ ಇಲ್ಲಿ ಭೂಮಿಯನ್ನು ಹಾಗೆ ಮಾಡಿ ರೊಮ್ಯಾಂಟಿಕ್ ಕನಸನ್ನೇ ಕಂಡುಬಿಡ್ತಾಳೆ ಇಲ್ಲಿ ಭೂಮಿ ಅಜಿತ್ ಜೊತೆ. ನಂತರ ಅಯ್ಯೋಯ್ಯಪ್ಪ ಎಂಥ ಕೆಲಸ ಮಾಡಿದ್ರಿ ಗೊತ್ತಾ ಸಾಹೇಬ್ರೆ, ನೀವು ನನ್ನನ್ನು ಇಟ್ಕೊಂಡು ಇಳ್ಕೊಂಡ್ರಿ, ಹಗ್ ಮಾಡಿದ್ರಿ, ಪಪ್ಪಿ ಕೊಟ್ರಿ, ಎಲ್ಲ ಮಾಡಿಬಿಟ್ರಿ, ಹಾಗೆ ಹೀಗೆ ಅಂತ ಭೂಮಿ ಹೇಳಿದ ತಕ್ಷಣ ಇಲ್ಲಿ ಅಜಿತ್ ಏನು ಮಾತಾಡ್ತಿದ್ಯಾ ನೀನು, ನಿನಗೇನು ತಲೆ ಕೆಟ್ಟಿದ್ಯಾ, ನೀನು ಸುಮ್ಮನೆ ಎವಿಲ್ ಡೆವಿಲ್ ಅನ್ನಲ್ಲ ನಾನು, ಎವಿಲ್ ಡೆವಿಲ್ ಹೀರೋಯಿನ್ ಅಲ್ಲ ನೀನು, ಎವಿಲ್ ಡೆವಿಲ್ ರೈಟರ್ ನೀನು, ಏನನ್ನ ಇಮ್ಯಾಜಿನೇಷನ್ ಮಾಡ್ಕೋತಿದ್ಯಾ, ನಿಜ ಹೇಳಬೇಕು ಅಂದರೆ ನನ್ನ ಶೀಲನೇ ಕಾಪಾಡ್ಕೋಬೇಕು, ಚಿಕ್ಕದ್ರಿಂದ ಇಷ್ಟು ಕಷ್ಟಪಟ್ಟು ಶೀಲ ಕಾಪಾಡ್ಕೊಂಡು ಬಂದಿದ್ದೀನಿ ಗೊತ್ತಾ, ಯಾಕೋ ನಿನ್ನ ಮನಸ್ಸಲ್ಲಿ ಏನೇನೋ ಹೋಗ್ತದೆ, ನಿನ್ನಿಂದಾಗಿ ನನಗೆ ತೊಂದರೆ ಆಗ್ಬಿಟ್ರೆ ಏನು ಮಾಡೋದು, ಹಾಗೆ ಹೀಗೆ ಅಂತ ಅಜಿತ್ ತೆಗೆದು ಭೂಮಿ ಮೇಲೆ ತಲೆ ಮೇಲೆ ಹಾಕ್ಬಿಡ್ತಾರೆ. ಈ ಕಡೆ ಭೂಮಿ ಏನು ಮಾತಾಡಿದ್ರು ಇವರು ನಾನಾ ಅಂತ ಹೇಳಿ ಭೂಮಿ ಅನ್ಕೋತಿದ್ದಾಳೆ. ತದನಂತರ ಇತ್ತ ಕಡೆ ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗನೇ ಮನೆಗೆ ಗೃಹ ಮಂತ್ರಿಯ ಆ್ಯಂಕರ್ ರವಿಶಂಕರ್ ಎಂಟ್ರಿ ಕೊಟ್ಟಿದ್ದಾರೆ. ರವಿಶಂಕರ್ ಬರ್ತಿದ್ದಾಗೆ ಸಂಗೀತ ಅವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಮನೆಯವರು ಎಲ್ಲರೂ ಕೂಡ ಖುಷಿಯಿಂದ ಆರತಿ ಮಾಡಿ ಅವರನ್ನು welcome ಮಾಡ್ತಾರೆ. ಸರ್, ನಿಮ್ಮ ಪ್ರೋಗ್ರಾಮ್ ನೋಡಬೇಕು ಅಂತ ಕರೆಂಟ್ ಹೋದಾಗಲೂ ನೋಡಬೇಕು ಅಂತ ಯು ಪಿ ಎಸ್ ಎಲ್ಲ ಹಾಕಿಸ್ಕೊಂಡ್ಬಿಟ್ಟಿದ್ದೀನಿ ಸರ್. ಎಷ್ಟೇ ಕೆಲಸ ಇದ್ದರೂ ನಿಮ್ಮ ಗೃಹ ಮಂತ್ರಿ ಪ್ರೋಗ್ರಾಮನ್ನ ನಾನು ನೋಡಿದೆ ಬಿಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ನಡೆಸಬೇಕು ಅಂತ ಬಂದಿದ್ದೇವೆ, ನೀವು ಎಲ್ಲರೂ ಪರಿಚಯ ಮಾಡಿಕೊಡ್ತೀರಾ ಅಂದಾಗ ಎಲ್ಲರೂ ಪರಿಚಯವನ್ನು ಕೂಡ ಮಾಡಿಕೊಡ್ತಾರೆ ಇಲ್ಲಿ ಸಂಗೀತ ಅವರು. ತದನಂತರ ಇಲ್ಲಿ ಕಪಲ್ಸ್ ಬೇಕಾಗಿದೆ, ಜೊತೆಗೆ ಅಜಿತ್ ಮತ್ತು ಭೂಮಿ ಅಂತ ಹೇಳ್ತಾರೆ. ರವಿಶಂಕರ್ ಇಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಲೇಬೇಕು ಅಂತ ಅಜಿತ್ ಹೇಳಿದಾಗ ಜಸ್ಟ್ ಎರಡು ಗಂಟೆ ಅಷ್ಟೇ ಮುಗಿಸ್ಕೊಟ್ಬಿಡ್ತೀನಿ ಪ್ರೋಗ್ರಾಮ್ನ ಅಂತ ರವಿಶಂಕರ್ ಹೇಳ್ತಾರೆ. ಅಮ್ಮ ಕೂಡ ಜಸ್ಟ್ ಒಂದಿನ ಅಲ್ವೇನು ರಜೆ ಹಾಕು ಅಂತ ಹೇಳಿದಕ್ಕೆ ಎರಡು ಗಂಟೆ ತಡವಾಗಿ ಬರ್ತೀನಿ ಅಂತ ಹೇಳಿ ಸತ್ಯಣ್ಣ ಅಂತ ಹೇಳಿ ಸತ್ಯಣ್ಣಂಗೆ ಹೇಳ್ತಾರೆ. ಸರಿ ಆಯಿತು, ಎಲ್ಲರೂ ಕೂಡ ಕೂತ್ಕೋತಾರೆ. ಅಜಿತ್ ಭೂಮಿ ಇಬ್ಬರು ಕೂಡ ಕಪಲ್ಸ್ ಆಗಿ ಕೂತ್ಕೋತಾರೆ. ಕೂತ್ಕೋತಿದ್ದಾಗೆ ಇಲ್ಲಿ ಮದುವೆ ಆಗಿ ಎಷ್ಟು ತಿಂಗಳಾಯಿತು, ಎಷ್ಟು ಕಂಫರ್ಟ್ ಇಲ್ಲದೆ ಕೂತ್ಕೋತಿದ್ರಲ್ಲ, ನಾಚ್ಕೋತಿದ್ರಲ್ಲ ಅಂದಾಗ ಜಸ್ಟ್ ತ್ರೀ ಮಂತ್ಸ್ ಅಂತ ಹೇಳ್ತಾರೆ. ನಂತರ ಇಲ್ಲಿ ರವಿಶಂಕರ್ ಅವರು ನಿಮ್ಮ ಮೊಮ್ಮಗನ ಮದುವೆ ಹೇಗಿತ್ತು ಅಂತ ಅಜ್ಜನ್ ಕೇಳ್ತಿದ್ರೆ ಹೋಗಿದ್ರೆ ತಾನೇ ಮದುವೆಗೆ ಅಂತ ಹೇಳ್ಬಿಡ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಫೈನಲಿ ಅವರಿಬ್ರದ್ದು ಲವ್ ಮ್ಯಾರೇಜ್ ಅನ್ನೋದು ಗೊತ್ತಾಗುತ್ತೆ. ನೀವಿಬ್ರು ಮದುವೆ ಆದ್ರಲ್ವಾ, ಅಲ್ಲಿಂದ ಇಲ್ಲಿ ತನಕ ಇಷ್ಟು ದಿನದಲ್ಲಿ ನಿಮಗೆ ಮೆಮೊರೇಬಲ್ ಯಾವುದು ಘಟನೆ ಅಂತ ಹೇಳಿ ರವಿಶಂಕರ್ ಕೇಳ್ತಿದ್ರೆ ಇಲ್ಲಿ ಅಜಿತ್ ನಾನು ಭೂಮಿಗೆ ಹೋಗಿ ಪ್ರಪೋಸ್ ಮಾಡಿದ್ದು, ಅವಳಿಗೆ ತಾಳಿ ಕಟ್ಟಿದ್ದು ಅಂತಾರೆ. ಭೂಮಿ ಕೂಡ ಅವ್ನು ನನಗೆ ಬಂದು ಪ್ರಪೋಸ್ ಮಾಡಿ ತಾಳಿ ಕಟ್ಟಿದ್ದನ್ನು ನನಗೆ ಎಂದೂ ಮರೆಯೋಕ್ಕಾಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಇಬ್ಬರು ಒಂದೇ ಆಲೋಚನೆಗಳು ನಿಜವಾಗ್ಲೂ ಅವರಿಬ್ರು ಎಷ್ಟು ಹತ್ರ ಇದ್ದಾರೆ, ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ತಿಳಿಸುತ್ತೆ. ಫೈನಲಿ ಇಬ್ರು ಗಂಡ ಹೆಂಡ್ತಿರಿಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್. ಬಟ್ ಇದರ ನಡುವೆ ರವಿಶಂಕರ್ ನಡೆಸೋ ಪ್ರೋಗ್ರಾಮಲ್ಲಿ ಇವರಿಬ್ರದ್ದು ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ವಿಷಯ ಬಟ ಬಯಲಾದರೂ ಅಚ್ಚರಿ ಇಲ್ಲ. ಹಾಗಿದ್ರೆ ಸತ್ಯ ಏನು ಅನ್ನೋದು ಇಡೀ ಮನೆಯವ್ರ ಮುಂದೆ ಗೋಚರವಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ.